ಸರ್, ನಿಮಗೆ ಫಸ್ಟ್ ತುಂಬ thanks ಮಾಡ್ತಾ ಇದ್ದೀನಿ. ಇದರಲ್ಲಿ ಬ್ಯುಸಿ ಟೈಮ್ ಸ್ಕೆಡ್ಯೂಲ್ನಲ್ಲಿ ಬನ್ನಿ, ಆ, ಇದು ಕ್ಯಾಪ್ಚರ್ ಮಾಡ್ತಾ ಇದ್ದಾರಲ್ಲ, ಇದು ಇಂಪಾರ್ಟೆಂಟ್ ಈವೆಂಟ್ ಅಂತ. ಆ, ನಮ್ಮ ಹೆಸರು ಸುದೀಪ್ ದೀಕ್ಷಿತ್. ನಾನು ನೆಟ್ಕ್ರಾಫ್ಟ್ ಎಡ್ಯುಟೆಕಿಂದ ನಾನು ಸಿ ಒ ಇಂದ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಇದರಲ್ಲಿ ಶೇಷಾದ್ರಿಪುರಂ ಎಜುಕೇಷ್ನಲ್ ಟ್ರಸ್ಟ್ ಜೊತೆ ಕೊಲಾಬೊರೇಟ್ ಮಾಡಿ, ಎಕಡೆಮಿಕ್ ಕೊಲಾಬೊರೇಷನ್ ಮಾಡಿ, academic relevant skill development program ಕೊಡ್ತಾ ಇದ್ದೀವಿ ಎಲ್ಲ ಸ್ಟೂಡೆಂಟ್ಗೆ, ಎಲ್ಲ ಇನ್ಸ್ಟಿಟ್ಯೂಷನ್ಗೆ. ನಮ್ಮ ಕ್ಲೈಂಟ್ಸ್ ಬಂದುಬಿಟ್ಟು ಇದು ಬರೀ ಅಲ್ಲ, ನಮ್ಮ ನೂರು ಪ್ಲಸ್ ಕ್ಲೈಂಟ್ಸ್ ಪ್ಯಾನ್ ಇಂಡಿಯಾನಲ್ಲಿ ಕ್ಯಾಟರ್ ಮಾಡ್ತಾ ಇದ್ದೀನಿ. ಏನು ಇಂಪಾರ್ಟೆಂಟ್ ಅಂದರೆ, ಸ್ಟೂಡೆಂಟ್ಗೆ ಬರೀ ಎಕಡೆಮಿಕ್ ಕರಿಕ್ಯುಲಮ್ ಸಾಕಲ್ಲ, ಇವರು ಇಂಡಸ್ಟ್ರಿ ರಿಲಿವೆಂಟ್ ಆಗೋಕ್ಕೆ ಇವ್ರಿಗೆ ಎಕ್ಸ್ಟ್ರಾ ಸ್ಕಿಲ್ ಡೆವಲಪ್ಮೆಂಟ್ ಮತ್ತು ಪರಿಚಯ ಬೇಕಾಗುತ್ತೆ. ಏನು ಸ್ಕಿಲ್ ಇದೆ ಅಂದರೆ ಸರ್ಟಿಫಿಕೇಟ್ ಬೇಕಾಗುತ್ತೆ, ಇದು ರೆಕಾಗ್ನೈಸ್ ಸರ್ಟಿಫಿಕೇಷನ್ ಬೇಕಾಗುತ್ತೆ. ಬರೀ ಸ್ಕಿಲ್ ಸೆಟ್ ಟ್ರೈನಿಂಗ್ ಸಾಕಲ್ಲ. ಸೊ ಇದರಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸ್ಟೂಡೆಂಟ್ಗೆ ಯಾವ ಕೋರ್ಸ್ ನಡೀತಾ ಇದೆ, ಬಿ ಬಿ ಎಗೆ B B A relevant course training ಎಲ್ಲ ಸರ್ಟಿಫಿಕೇಷನ್, ಗ್ಲೋಬಲ್ ರೆಕಾಗ್ನೈಸ್ ಸರ್ಟಿಫಿಕೇಷನ್ ಕೊಡ್ತಾ ಇದ್ದೀವಿ. ಸೇಮ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್ಗೆ ಅವರು ಕೋರ್ಸ್ ರಿಲಿವೆಂಟ್ ಟ್ರೈನಿಂಗ್ ಮತ್ತು ಗ್ಲೋಬಲ್ ಸರ್ಟಿಫಿಕೇಟ್, ಎಮ್ ಬಿ ಎಗೆ ಕೋರ್ಸ್ ರಿಲಿವೆಂಟ್ ಸರ್ಟಿಫಿಕೇಷನ್ ಕೊಡ್ತಾ ಇದ್ದೀವಿ. ಇದು ಶೇಷಾದ್ರಿಪುರಂ ಇನ್ಸ್ಟಿಟ್ಯೂಷನ್ ತುಂಬ ಇದು ಹಳೆಯ ಇನ್ಸ್ಟಿಟ್ಯೂಷನ್ ಆಗಿ ಈ ಥರ ಇನಿಷಿಯೇಟಿವ್ ತಗೊಳಕ್ಕೆ ಸ್ವಲ್ಪ ಇದು ಮ್ಯಾನೇಜ್ಮೆಂಟ್ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಇದು ಸ್ಟೂಡೆಂಟ್ ಬೆನಿಫಿಟ್ಗೆ, ಸ್ಟೂಡೆಂಟ್ ಪ್ಯಾರೆಂಟ್ ಎಲ್ಲಗೆ ಬೆನಿಫಿಟ್ ಸಿಗುತ್ತೆ. ಆಮೇಲೆ ನಮ್ಮ ಕಡೆ ಏನಂದರೆ, ಇದು ಸ್ಟೂಡೆಂಟ್ಗೆ ಇದು ಉದ್ಯೋಗ ಮೇಳ ಮಾಡಿ, ಇವ್ರ ಜೊತೆ ಕೊಲಾಬರೇಟ್ ಮಾಡಿ, ಇವ್ರಿಗೆ ಯಾವುದು ಸ್ಟೂಡೆಂಟ್ ಟ್ರೈನಿಂಗ್ ಹೋಗ್ತಾ ಇದೆ ಅಲ್ಲ, ಅದು ರಿಲಿವೆಂಟ್ ಜಾಬ್ ಆಪರ್ಚುನಿಟಿ ಸಿಗ್ಬೋದು. ಅದಕ್ಕೆ ಇದು ಅರೇಂಜ್ ಮಾಡಿದ್ದೀನಿ. Two thousand plus student partic participate ಮಾಡ್ತಾ ಇದ್ದೀರಲ್ಲ. ಆಮೇಲೆ ಸ್ಟೂ two thousand plus job opportunity ಬಂದಿದೆ. ಇವಾಗ ಎಲ್ಲ ಸ್ಟೂಡೆಂಟ್ಗೆ ಒಂದೊಂದು ಆಫರ್ ಇರಬೇಕು, ಆ ಥರ ನಮ್ಮ ಪ್ರಯಾಸ ಮಾಡ್ತಾ ಇದ್ದೀವಿ. Thank you, sir, for coming and taking this bite. I thank Seshadripuram Educational Trust, ನಮ್ಮ ಡೈರೆಕ್ಟರ್ ಧರ್ಮೇಂದ್ರ ಮತ್ತು ಆರ್ಗನೈಸರ್ ಪ್ರಕಾಶ್, ಡೈರೆಕ್ಟರ್ ಪ್ಲೇಸ್ಮೆಂಟ್ ಅಂತ. ಇದು ಶೇಷಾದ್ರಿಪುರಂ ಕಾಲೇಜ್ ಕಡೆಯಿಂದ ಡಾಕ್ಟರ್ ವತ್ಸಲ ಇದು ತುಂಬ ಎಫರ್ಟ್ ಮಾಡಿ, ಸಪೋರ್ಟ್ ಮಾಡಿ ಇದು ಆರ್ಗನೈಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೆ ಸಪೋರ್ಟ್ಗೆ ಇದು ಸಕ್ಸಸ್ ಆಗ್ಬೋದು. Thank you so much, sir.
Thank you, sir.